ದೇವ ರಾಮಚಂದ್ರ ಜಗವೆಲ್ಲದಾನಾದ. ಅಲ್ಲಿ ನೋಡಲು ರಾಮ, ಎಲ್ಲಿ ನೋಡಲು ರಾಮ, ಎಲ್ಲೆಲ್ಲಿ ನೋಡಿದರಲ್ಲಿ ಶ್ರೀರಾಮ.
ಎಲ್ಲರಿಗೂ ನಮಸ್ಕಾರ. ಸುಕೃತಿ ಪುಸ್ತಕ ಪರಿಚಯ ಇನ್ನೊಂದು ಕಂತಿಗೆ ತಮಗೆಲ್ಲ ಸ್ವಾಗತ. 100 ರಾಮಾಯಣ ಅಂತ ಒಂದು ಮಾತಿದೆ. ಅದೇ ರೀತಿ ಒಬ್ಬೊಬ್ಬರು ಮನಸ್ಸಿನಲ್ಲಿ ಒಂದೊಂದು ರಾಮಾಯಣ ಅಂತಲೂ ಒಂದು ಮಾತಿದೆ. ಎರಡನ್ನೂ ನಾವು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಇವತ್ತು ನಾನು ಇನ್ನೊಂದು ಪೂರ್ತಿನೇ ಬೇರೆ ದೃಷ್ಟಿಕೋನದಲ್ಲಿರ್ತಕ್ಕಂಥ ಒಂದು ಪುಸ್ತಕ ವಾಸ್ತವ ರಾಮಾಯಣ ಅನ್ನೋದನ್ನ ಪರಿಚಯ ಮಾಡ್ತಾ ಇದ್ದೀನಿ. ಡಾಕ್ಟರ್ ಪದ್ಮಾಕರ ವಿಷ್ಣು ವರ್ತಕ, PV Vartak ಇವರು ಈ ಪುಸ್ತಕದ ಕರ್ತೃಗಳು. ಕನ್ನಡಕ್ಕೆ ಇದನ್ನು ಹೇಮಂತರಾಜ ಅನ್ನೋರು ಅನುವಾದ ಮಾಡಿದ್ದಾರೆ. ಪುಸ್ತಕ ಮೊದಲನೇ ಸಾರಿ 8 ಏಪ್ರಿಲ್ 1978 ಯುಗಾದಿ ದಿನ ಪ್ರಥಮ ಆವೃತ್ತಿಯನ್ನು ಕಂಡಿತು. ಕನ್ನಡದ ಅವತರಣಿಕೆ 2002ರಲ್ಲಿ ಬಂದಿದೆ. ಸುಮಾರು 360 ಪುಟಗಳಷ್ಟಿದೆ. ಇದನ್ನು ಓದ್ತಾ ಹೋದಂಗೆ ಒಂದು ಸಣ್ಣ ಗೊಂದಲ ಏರ್ಪಡುತ್ತೆ. ಇದು ಸಂಶೋಧನಾ ಗ್ರಂಥವೋ, ಸಂಶೋಧನೆಯನ್ನು ಆಧರಿಸಿದಂಥ ಕಾದಂಬರಿಯ ರೂಪವೋ, ಅಥವಾ ಲೇಖಕನ ವಸ್ತು ವಿಶ್ಲೇಷಣೆಯೋ ಅನ್ನೋದನ್ನು ನಾವೇ ನಿರ್ಧರಿಸಬೇಕು ಪುಸ್ತಕ ಓದಿದ ಮೇಲೆ. ವಿಭಿನ್ನ ದೃಷ್ಟಿಕೋನದ, ಅಂದರೆ ಸಾಮಾನ್ಯ ನಮಗೆ ಯಾವುದೇ ಒಂದು ಮಹಾಕಾವ್ಯವನ್ನು ನಾವು ಕೇಳೋದು ಅಥವಾ ನೋಡೋದು ಅನೇಕ ಮೂಲಗಳಿಂದ ಬಂದಿರುತ್ತೆ. ದೃಶ್ಯ ಮಾಧ್ಯಮದಲ್ಲಿ, ಕಾವ್ಯದ ರೂಪದಲ್ಲಿ, ಕಥೆಯ ರೂಪದಲ್ಲಿ, ಮನೆಯಲ್ಲಿ ಅಜ್ಜ ಅಜ್ಜಿ ತಂದೆ ತಾಯಿಗಳು ಹೇಳಿದಂಥ ಅವರ ಸ್ವಂತದ ಕಥೆಗಳನ್ನು ಸೇರಿಸಿದಂಥ ವಿಸ್ತೃತವಾದಂಥ ಮೂಲದಲ್ಲಿ ಇಲ್ಲದೇ ಇರುವಂಥ ಕಥೆಗಳನ್ನೆಲ್ಲ ಸೇರಿಸಿಕೊಂಡು ಮಹಾಕಾವ್ಯಗಳು ಬೆಳೀತಾ ಹೋಗ್ತವೆ. ಅದಕ್ಕೆ ರಾಮಾಯಣನೂ ಹೊರತಲ್ಲ, ಮಹಾಭಾರತನೂ ಹೊರತಲ್ಲ. ಹಾಗೆ ನೋಡಿದ್ರೆ ತಿಣುಕಿದನು ಫಣಿರಾಯ ರಾಮಾಯಣದ ಕವಿಗಳ ಭಾರದಲ್ಲಿ ಅಂತ ಇನ್ನೊಬ್ಬ ಕವಿ ತಾನು ಯಾಕೆ ರಾಮಾಯಣ ಬರಲಿಲ್ಲ, ಮಹಾಭಾರತ ಯಾಕೆ ಬರೆಯಕ್ಕೆ ಹೊರಟೆ ಅಂತ ಹೇಳುವಾಗ ಹೇಳ್ತಾನೆ, ನೂರಾರು ರಾಮಾಯಣ ಬಂದಿದೆ. ಅವರವರ ಧರ್ಮಕ್ಕನುಗುಣವಾಗಿ, ಮನೋಧರ್ಮಕ್ಕೆ ಅನುಗುಣವಾಗಿ, ತಾವು ಹೇಳಕ್ಕೆ ಬಯಸಿರುವ ತತ್ವಗಳಿಗೆ ಅನುಗುಣವಾಗಿ ರಾಮಾಯಣವನ್ನು ವಿಸ್ತರಿಸ್ತಾ ಹೋಗಿದ್ದಾರೆ, ಬದಲಾಯಿಸ್ತಾ ಹೋಗಿದ್ದಾರೆ. ಅಷ್ಟೇ ಅಲ್ಲದೆ ನಮ್ಮ ದೇಶದಲ್ಲಿ ಅಷ್ಟೇ ಅಲ್ಲದೆ ಬೇರೆ ಬೇರೆ ಪೌರ್ವಾತ್ಯ ದೇಶಗಳಲ್ಲೂ ಸಹ ಈ ರಾಮಾಯಣದ ವಿಭಿನ್ನ ಆವೃತ್ತಿಗಳನ್ನು ಕಾಣಬಹುದು. ಕೆಲವು ವಿದ್ವಾಂಸರು ಇದನ್ನು ಹೆಲೆನ್ ಆಫ್ ಟ್ರಾಯ್ಗೂ ಸಹ ಹೋಲಿಸಿದ್ದಾರೆ. ಅಲ್ಲೂ ಇಬ್ಬರು ಅಣ್ತಮ್ಮಂದರು ಹೆಲೆನನ್ನು ರಕ್ಷಿಸ್ಕೊಂಡು ಬರುವಂಥ ಕಥೆ ಇದೆ, ಅದರಿಂದ ಇದು ಸಾಮ್ಯ ಇದೆ ಅಂತ.
ಬಾರ್ಡ್ಸ್ ಹಾಡಿದಂಥ ಹಾಡುಗಳಿಂದ ಪ್ರೇರಿತಗೊಂಡು ರಾಮಾಯಣ ವಿರಚಿತವಾಗಿದೆ ಅಂತ ಹೇಳ್ತಾರೆ. ಆಸ್ತಿಕರ ರಾಮಾಯಣನೇ ಬೇರೆ, ನಾಸ್ತಿಕರ ರಾಮಾಯಣನೇ ಬೇರೆ, ಇತಿಹಾಸಕಾರರ ರಾಮಾಯಣರ ಬೇರೆ, ಸಂಶೋಧನೆಕಾರರ ರಾಮಾಯಣ ಬೇರೆ. ಇವತ್ತು ನಾವು ನೋಡ್ತಿರೋದು ಇನ್ನೊಂಥರ ರಾಮಾಯಣ. ಇದರಲ್ಲಿ ವರ್ತಕರು ಏನು ಮಾಡ್ತಾ ಹೋಗ್ತಾರೆ ಅಂತಂದರೆ, 70ರ ದಶಕ ಅಥವಾ 80ರ ದಶಕಗಳಲ್ಲಿ ಇದ್ದಂತಹ ತಂತ್ರಜ್ಞಾನವನ್ನು ಉಪಯೋಗಿಸಿಕೊಂಡು ಅಲ್ಲಿವರೆಗೆ ಬರೆದಂಥ ಬೇರೆ ಬೇರೆ ಸಂಶೋಧನಾ ಗ್ರಂಥಗಳನ್ನು ಆಧರಿಸಿ, ಅನುಸರಿಸಿ, ಮೂಲವನ್ನು ಸಮಗ್ರವಾಗಿ ಅದನ್ನು ಓದಿ ತಮ್ಮ ಈ ಸಂಶೋಧನೆಯ ಫಲವನ್ನು ಅದಕ್ಕೆ ಅನ್ವಯಿಸಿ ನೋಡುವಂಥ ಪ್ರಸಂಗ ಮಾಡ್ತಾರೆ. ನಾನು ಉದ್ದೇಶಪೂರ್ವಕವಾಗಿ ಈ ಪುಸ್ತಕದಲ್ಲಿರುವ ಎಲ್ಲ ವಿಷಯಗಳ ಬಗ್ಗೆ ನಾನೀಗ ವಿಸ್ತೃತವಾಗಿ ಮಾತಾಡೋಕ್ಕೆ ಹೋಗೋದಿಲ್ಲ. ಎರಡು ಕಾರಣ. ಒಂದು, ವಿಶೇಷವಾಗಿ ಈ ಪುಸ್ತಕದಲ್ಲಿ ತುಂಬ ತುಂಬ ವಿವರಗಳಿದೆ. ನಾನು ಯಾವುದನ್ನೊಂದು ವಿವರ ಹೊರಟರೂ ಸಹ ಅದು ಲಂಬಿಸ್ತಾ ಹೋಗಿ ಪುಸ್ತಕದ ಕುರಿತು ಒಂದು ಪರಿಚಯಕ್ಕಿಂತ ಪೂರ್ವಾಗ್ರಹ ಆಗೋದೇ ಜಾಸ್ತಿ ಅಂತ ಆ ಭಾವನೆಯಿಂದ ವಿವರಗಳಿಗೆ ನಾನು ಹೋಗ್ತಾ ಇಲ್ಲ. ರಾಮನಿಗಿಂತ ಸುಮಾರು 7,500 ವರ್ಷಗಳ ಹಿಂದಿನ ಚರಿತ್ರೆ, ವಿಷಯ, ವ್ಯಕ್ತಿಗಳನ್ನು ಕುರಿತು ಇದರಲ್ಲಿ ಉಲ್ಲೇಖ ಬರುತ್ತೆ. ಸುಮಾರು ನೂರಾರು ಹೆಸರುಗಳು ಬರುತ್ತೆ. ಪದೇ ಪದೇ ಹಿಂದಿನ ಪುಟಗಳಿಗೆ ಹೋಗಿ ಆ ಹೆಸರುಗಳನ್ನ ನೆನಪಿಟ್ಕೊಂಡು ಅವರಿಗೆ ಆ ವ್ಯಕ್ತಿಗಳಿಗೆ ಈ ಮತ್ತು ರಾಮಾಯಣದ ಕಾಲಕ್ಕೆ ಇರುವ ಸಂಬಂಧ, ಸಮನ್ವಯ ಅದನ್ನೆಲ್ಲ ನಾವು ನೋಡ್ತಾ ಹೋಗ್ಬೇಕಾಗತ್ತೆ. ಅವ್ರು ಎಷ್ಟು ಕಷ್ಟಪಟ್ಟು ಇದನ್ನು ಬರೆದಿದ್ದಾರೋ ಓದುಗರಿಗೂ ಸ್ವಲ್ಪ ಮಟ್ಟಿಗೆ ಅಷ್ಟು ಕಷ್ಟ ಮತ್ತು ತಯಾರಿ ಎರಡರದ್ದು ಪೂರ್ವ ಸಿದ್ಧತೆ ಇರಬೇಕಾಗತ್ತೆ. ಆಮೇಲೆ ರಾಮಾಯಣ ಸ್ಥಳದ ಕಾಲನಿರ್ಣಯ ಎಂಬ ಪ್ರಬಂಧವನ್ನು ಮೊದಲನೇ ಸಾರಿ ಇವರು ತರುಣ ಭಾರತ ಪತ್ರಿಕೆಗೆ ಬರೆದಿರ್ತಾರೆ. ಅದರ ಉತ್ತಮವಾದ ಪ್ರತಿಕ್ರಿಯೆಯನ್ನು ಆಧರಿಸಿಕೊಂಡು ಇದನ್ನು ವಿಸ್ತೃತವಾಗಿ ಗ್ರಂಥರೂಪದಲ್ಲಿ ತರಬೇಕು ಅಂತ ವಾಸ್ತವ ರಾಮಾಯಣದ ರಚನೆಗೆ ಅವರು ಕೈ ಹಾಕ್ತಾರೆ. ಜೊತೆಗೆ ರೂಢಮೂಲ ನಂಬಿಕೆಗಳಿಗೆ ವಿರುದ್ಧವಾಗಿ ರಾಕ್ಷಸರು, ವಾನರರು ಇವರ ಬಗ್ಗೆ ಇರತಕ್ಕಂಥ ಕಲ್ಪನೆಗಳನ್ನು ಕೆಲವೊಮ್ಮೆ ಬುಡಮೇಲು ಮಾಡ್ತಕ್ಕಂಥ ವಿದ್ಯಮಾನಗಳು ಈ ಪುಸ್ತಕದಲ್ಲಿ ಕಾಣುತ್ತೆ. ವಿಷಯ ಸಂಗ್ರಹಣೆಗೆ ಮತ್ತು ಆಧಾರದ ಸಲುವಾಗಿ ವಿವಿಧ ಮರಾಠಿ ಲೇಖಕರು, ಸಂಶೋಧಕರು ಮತ್ತು ಮೂಲ ರಾಮಾಯಣ, ವಾಲ್ಮೀಕಿಗಳ ಮೂಲ ರಾಮಾಯಣನ ಇಟ್ಟುಕೊಂಡು ತಾವು ಇದನ್ನು ರಚಿಸ್ಕೊಂಡು ಹೋಗಿದ್ದಾರೆ. ಇನ್ನೊಂದು ಮುಖ್ಯವಾದ ಅಂಶ ಅಂತ ಹೇಳಿದ್ರೆ, ರಾಮಾಯಣಕ್ಕೆ ಹಿಂದಿನ ಅಂದರೆ ಒಂದು ಪೂರ್ವ ಗ್ರಂಥ, ಒಂದು ಉತ್ತರ ಗ್ರಂಥ, ಅಂದರೆ ಋಗ್ವೇದವನ್ನು ಮತ್ತು ಮಹಾಭಾರತವನ್ನು ಆಧರಿಸಿಕೊಂಡು ರಾಮಾಯಣದ ಕಾಲನಿಷ್ಕರ್ಷೆ, ರಾಮಾಯಣದಲ್ಲಿ ಬರ್ತಕ್ಕಂಥ ಪ್ರಸಂಗಗಳ ವಿಶ್ಲೇಷಣೆ ಮಾಡಿರೋದ್ರಿಂದ ಅದು ಒಂದು ಉತ್ತಮವಾದ ಪ್ರಯೋಗ ಅಂತಲೇ ಹೇಳ್ಬೋದು. ಹೊಸ ದಿಗಂತ ಪತ್ರಿಕೆಯಲ್ಲಿ ಇದು ಧಾರಾವಾಹಿಯಾಗಿ ಬಂದು ಕನ್ನಡದ ಓದುಗರು ಸಹ ಇದನ್ನು ಸ್ವೀಕರಿಸಿದ್ದಾರೆ. ಒಂದು ಮುಖ್ಯವಾದ ವಿಷಯ ಇದರಲ್ಲಿ ಏನಪ್ಪ ಅಂತಂದರೆ, ಇತಿಹಾಸ ಅನ್ನೋದನ್ನು ಅವರು ತಾವು ನಿಸ್ಸಂಶಯವಾಗಿ ನಿರೂಪಿಸಿದ್ದೇನೆ ಅಂತ ಹೇಳ್ತಾರೆ.
ನಾವು ಓದುಗರಾಗಿ ಅದನ್ನು ಒಪ್ಪಿಕೊಂಡು ಎಲ್ಲ ಗುಣ ಅವಗುಣಗಳ, ಅಂದರೆ ಎಲ್ಲ ಪಾತ್ರಗಳ, ಅದರಲ್ಲೂ ವಿಶೇಷವಾಗಿ ನಾವು ಇಷ್ಟಪಡ್ತಕ್ಕಂಥ ಪಾತ್ರಗಳ, ಅದು ಕೌಸಲ್ಯ ಆಗಿರ್ಬೋದು, ಕೈಕೇಯಿ ಆಗಿರ್ಬೋದು, ಶ್ರೀರಾಮಚಂದ್ರ, ಲಕ್ಷ್ಮಣ, ಭರತ, ಶತ್ರುಘ್ನ, ಸೀತಾಮಾತೆ, ಹೀಗೆ ನಾವು ಜನಮಾನಸದಲ್ಲಿ ಪ್ರೀತಿ, ವಿಶ್ವಾಸ, ಆದರ, ಗೌರವ, ಪೂಜ್ಯತೆಗಳನ್ನು ಹೊಂದಿರತಕ್ಕಂಥ ಎಲ್ಲ ಪಾತ್ರಗಳು ಸಹ ಈ ರಾಮಾಯಣದಲ್ಲಿ ಈ ಆಧಾರಗಳ ಮೇಲೆ ಮಾನವ ಸಹಜವಾದ ಗುಣ, ಅವಗುಣ, ವ್ಯಕ್ತಿಗಳ ದೋಷ, ಸಂದರ್ಭದ ದೋಷ, ಕ್ಷಣಿಕತೆ, ಭಾವುಕತೆ ಇವುಗಳಿಗೆ ಒಳಗಾಗೋದನ್ನು ಚಿತ್ರಿಸಿದ್ದಾರೆ. ಅವರೊಂದು ಮಾತು ಹೇಳ್ತಾರೆ, ರೂಢಮೂಲ ನಂಬಿಕೆಗಳಲ್ಲಿ ಕಣ್ಣು ಮುಚ್ಚಿಕೊಂಡು ವಿಶ್ಲೇಷಣೆ ಇಲ್ಲದೇನೆ ಪೂಜೆ ಭಾವನೆಯನ್ನು ಹೊಂದುವುದಕ್ಕೂ ಮಾನವ ಸಹಜವಾದ ಎಲ್ಲ ಮನೋವಿಕಾರಗಳನ್ನು ಹೊಂದಂಥ ಪಾತ್ರಗಳು ನಾವು ಅವುಗಳನ್ನು ಗುಣ ಅವಗುಣಗಳ ಹೊರೆ ಹಚ್ಚಿ ನೋಡಿದ ಮೇಲೆ ಆನಂತರ ಅವ್ರನ್ನ ಇಷ್ಟಪಟ್ಟರೆ, ಆನಂತರ ಅವ್ರನ್ನ ಗೌರವಿಸಿದರೆ ಆ ಗೌರವ ಹೆಚ್ಚು ಸ್ಥಿರಕಾಲವಾಗಿ ಉಳಿಯುತ್ತೆ ಅನ್ನೋ ಮಾತನ್ನ ವರ್ತಕರು ಹೇಳ್ತಾರೆ. ಪುರಾಣದ ಪ್ರಕಾರ ನೋಡಿದ್ರು ಅವರು ಮನುಷ್ಯ ಲೀಲೆಗಳನ್ನು ತೋರಿಸಲಿಕ್ಕೆ ನಮ್ಮಂತೆಯೇ ಇದ್ದು ನಮ್ಮ ಎಲ್ಲ ಕಷ್ಟ ಕಾರ್ಪಣ್ಯಗಳನ್ನು, ಗುಣ ಅವಗುಣಗಳನ್ನು ಆಧರಿಸಿ ಅದರಿಂದ ಮೇಲೆದ್ದು ಮಾನವತ್ವದಿಂದ ದೈವತ್ವಕ್ಕೆ ಏರಬಹುದು ಅನ್ನೋದನ್ನ ತೋರಿಸೋದಕ್ಕೆ ಬಂದಂಥವ್ರು ಅನ್ನೋದು ಪುರಾಣಗಳ ಒಂದು ನಂಬಿಕೆನೂ ಇದೆ. ಆ ದೃಷ್ಟಿಯಿಂದ ನೋಡಿದ್ರು ಸಹ ಇದು ಮಾನವ ಆಗಿ ನಮ್ಮ ಪಕ್ಕದಲ್ಲಿದ್ದು, ನಮ್ಮ ಜೊತೆಯಲ್ಲಿದ್ದು, ನಮ್ಮ ಮಧ್ಯದಲ್ಲಿದ್ದು ಇಲ್ಲಿಂದ ದೈವತ್ವಕ್ಕೆ ಇದ್ದಂಥ ಪಾತ್ರಗಳಿಗೆ ವಿಶೇಷ ಗೌರವ ಸಲ್ಲುತ್ತೆ ಅಂತ ಅನ್ನಿಸದೇ ಇರಲಾರ್ದು. ಯಾವುದೋ ಒಂದು ಶ್ಲೋಕದಲ್ಲಿ ಲೀಲಾ ಮಾನುಷ ವಿಗ್ರಹ ಅಂತ ಶ್ರೀಕೃಷ್ಣನ್ಗೆ ಹೇಳ್ತಾರೆ. ಮನುಷ್ಯನ ಎಲ್ಲ ಲೀಲೆಗಳನ್ನ ತೋರಿಸ್ಲಿಕ್ಕೆ ಅವರು ಇಲ್ಲಿಗೆ ಬಂದಿದ್ರು ಅನ್ನೋದಕ್ಕೆ. ಸೊ ಹಾಗಾಗಿ ಆ ದೃಷ್ಟಿಯಿಂದ ನೋಡಿದಾಗ ಈ ಎಲ್ಲ ಪಾತ್ರಗಳು ಹೆಚ್ಚು ನಮಗೆ ಆಪ್ತವಾಗಬಹುದು, ಆಗಬೇಕು ಅನ್ನೋದು ವರ್ತಕರ ಆಶ್ರಯ. ನಾನು ಇಲ್ಲಿ ವರ್ತಕ್ ಅಂತ ಹೇಳುವಾಗ ಲೇಖಕರು ಪಿ ವಿ ವರ್ತಕ್, ಪದ್ಮಾಕರ ವಿಷ್ಣು ವರ್ತಕ್ ಅಂತ. ಅದೊಂದು. ಇನ್ನೊಂದು ಕೆಲವು ಸ್ವಾರಸ್ಯಕರ ಅಂಶಗಳು. ಉದಾಹರಣೆಗೆ ಪಾತಾಳ ಲೋಕ, ಸ್ವರ್ಗಲೋಕ ಇವುಗಳ ಕಲ್ಪನೆ, ಅವು ನಾವು ಪ್ರಾಕ್ಟಿಕಲ್ ಆಗಿ ಅಂದರೆ ಹೇಗೆ ಅದನ್ನು ತಾತ್ಪೂರ್ತಿಕವಾಗಿ ನಿರ್ಧರಿಸ್ಬೋದು ಅನ್ನೋದನ್ನು ತೋರಿಸ್ಕೊಡ್ತಾರೆ. ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ. ಒಂದು ಭೂಗೋಳದ, ಅಂದರೆ ನಾವೀಗ ಶಾಲಾ ಕಾಲೇಜುಗಳಲ್ಲಿ ನೋಡ್ತಕ್ಕಂಥ ಒಂದು ಗ್ಲೋಬನ್ನು ತೆಗೆದುಕೊಂಡು ಅದಕ್ಕಿಂತ ಉದ್ದವಾಗಿರ್ತಕ್ಕಂಥ ಸೂಜಿಯನ್ನು ಭಾರತದಿಂದ ಅದರ ವ್ಯಾಸದಲ್ಲಿ ಚುಚ್ಚಿದ್ದೇ ಆದರೆ ಅದು ಮೆಕ್ಸಿಕೋ ಭಾಗದಿಂದ ಹೊರಬರುತ್ತೆ, ಅಥವಾ ಆ ರೀಜನ್ನಲ್ಲಿ ಹೊರಬರುತ್ತೆ ಆ ಸೂಜಿ. ನಾವು ಕರೆಕ್ಟಾಗಿ ಅಂದರೆ ನೇರವಾಗಿ ವ್ಯಾಸದ ಮೇಲೇ ಅದನ್ನು ಚುಚ್ಚಿದ್ರೆ ಅಂತ. ಹಾಗೆ ಯಾರಾದರೂ ಭಾರತದ ವ್ಯಕ್ತಿಯನ್ನು ಕೇಳಿದ್ರೆ ನಿನ್ನ ನರಕಲೋಕ ಎಲ್ಲಿದೆ ಅಂದರೆ ಅವನು ಕೆಳಗಡೆ ಕೈ ತೋರಿಸ್ತಾನೆ ಅಂತ. ಕೆಳಗಡೆ ಕೈ ತೋರಿಸ್ತಾರೆ, ಇಲ್ಲಿಂದ ಚುಚ್ಚಿದ್ರೆ ಸೂಜಿ ಆ ಕಡೆಗೆ ಬರುತ್ತೆ ಅಂತ. ಅಥವಾ ಅಲ್ಲಿರೋ ವ್ಯಕ್ತಿನ ಕೇಳಿದ್ರೆ ನೀನು ಭೂಲೋಕಕ್ಕೆ ಎಲ್ಲಿದೆ ಅಂತ ಅವ್ನು ಮೇಲ್ಗಡೆ ಕೈ ತೋರಿಸ್ತಾನೆ ಅಂತ. ನಾವೆಲ್ಲರೂ ಸಹಜವಾಗಿ ಅಂದರೆ ಬಹುತೇಕ ಮಾನವ ಸಹಜವಾಗಿ ಎಲ್ಲ ಧರ್ಮಗಳಲ್ಲಿ, ಇನ್ಫ್ಯಾಕ್ಟ್ ಬುಡಕಟ್ಟು ಜನಾಂಗಗಳಲ್ಲೂ ಸಹ ದೇವರು ಅಥವಾ ಮತ್ತೊಂದೇನೋ ಲೋಕ ಬೇರೆ ಇದೆ ಅಂದರೆ ಮೇಲೆ ಇದೆ ಅನ್ನೋದನ್ನ ಯಾವಾಗಲೂ ನಾವು ಕೈ ತೋರಿಸಿರ್ತೀವಿ. ಮೇಲ್ನವನು ಈ ಥರ ಎಲ್ಲ ನಾವು ಸಂಬೋಧನೆ ಮಾಡ್ತಿರ್ತೀವಿ, ಮೇಲ್ನವ್ರು ನೋಡ್ಕೋಬೇಕು ಅಂತ. ಆ ಥರ ಇಲ್ಲಿ ಸ್ವರ್ಗಲೋಕ, ನರಕಲೋಕಗಳು, ಪಾತಾಳ ಲೋಕಗಳು, 7 ಪಾತಾಳಗಳನ್ನ ನಾವೇನು ಗುರುತಿಸ್ತೀವಿ ಅದನ್ನೆಲ್ಲನೂ ಬೇರೆ ಬೇರೆ ದೇಶಗಳು ಅಂತ ಸ್ಪಷ್ಟವಾಗಿ ನಿರೂಪಿಸಬಹುದು ಅಂತ ವರ್ತಕರ ಅಭಿಪ್ರಾಯ. ಹಾಗೆ ಶ್ರೀಲಂಕಾ ಅದರದ್ದು ಭೌಗೋಳಿಕ ಯಾವುದು ಶ್ರೀಲಂಕಾ, ಇವತ್ತಿನ ಶ್ರೀಲಂಕಾನೇ ಆವತ್ತಿನ ಲಂಕಾನೇ. ಈಗ ಪೌರ್ವಾದ ದೇಶಗಳಿಗೆ ಹೋದರೆ ಅವರೆಲ್ಲ ಹೇಳ್ತಾರೆ ರಾಮಾಯಣ ನಡೆದಿದ್ದು ನಮ್ಮಲ್ಲೇನೆ ಹಾಗೆ ಅಂತ. ಅದು ರಾಮಾಯಣದ ವಿಸ್ತಾರವಾದ ಪ್ರೀತಿ ಪಾತ್ರತೆಗೆ, ಆಪ್ತತೆಗೆ ಆ ಕಾರಣಕ್ಕೂ ಇರಬಹುದು. ಅಥವಾ ಹಾಗೆ ಅಲ್ಲಿಯವರು ಭಾವಿಸ್ಕೊಂಡಿದ್ರೆ ಅವ್ರಿಗೆ ಹಿಂದಿಂದ ಬಂದಿದ್ದ ಜನಪದ ಕಥೆಗಳಿಂದ ಅವರು ಅದನ್ನು ನಂಬಿಕೊಂಡಿದ್ರೆ ಅವರ ನಂಬಿಕೆಯನ್ನು ನಾವು ಅಲ್ಲಗಳಿಲಿಕ್ಕೆ ಆಗದೇ ಇರಬಹುದು. DVG ಅವರು ಮಾತು ಹೇಳ್ತಾರಲ್ಲ, ಇಂದಿಗೆ ಮತ ಉಚಿತ ಅಂತ. ಹಾಗೆ ಅವತ್ತಿನ ಲಭ್ಯತೆಯ ಎಲ್ಲ ತಂತ್ರಜ್ಞಾನವನ್ನು ಸಂಶೋಧನೆಯನ್ನು ಬಳಸಿಕೊಂಡು 2 ವರ್ಷಗಳ ಕಾಲ ಸತತವಾಗಿ ಬೇರೆ ಬೇರೆ ಆಕಾರ ಗ್ರಂಥಗಳನ್ನ ನೋಡಿ ಪರಿಶ್ರಮ ಪಟ್ಟು ಈ ಪುಸ್ತಕವನ್ನು ಅವರು ರಚನೆ ಮಾಡಿದ್ದಾರೆ. ಏನಿದರಲ್ಲಿ ಕೊಂಡ್ಕೊಳ್ಳಬಹುದಾದಂಥದ್ದಿದೆ, ನಾವು ಏನು ಇದರಿಂದ ನಮ್ಮ ಜೀವನವನ್ನು ಉತ್ತಮಪಡಿಸ್ಕೊಳ್ಳಿಕ್ಕಾಗಂಥ ಅವಕಾಶ ಇದೆ. ಯಾಕೆ ರಾಮಾಯಣ ಅಥವಾ ಶ್ರೀರಾಮ ಈ ಕಥೆ, ಈ ಚರಿತ್ರೆ ಯುಗ ಯುಗಾಂತರಗಳು ಅಂತ ಹೇಳುವಷ್ಟರ ಮಟ್ಟಿಗೆ ನಮಗೆ ನಡೆದಿದೆ ಅನ್ನೋದನ್ನ ಈ ಗ್ರಂಥ ತೋರಿಸ್ತಾ ಹೋಗುತ್ತೆ. ಜೊತೆಗೆ ಅವರ ಮತ್ತೆ ಅದನ್ನು ಹೇಳ್ತಾ ನಾನು ಸಮಾಪ್ತಿ ಮಾಡ್ತೀನಿ. ನಮ್ಮಂತೆಯೇ ಇದ್ದು ನಮ್ಮ ನಡುವೆಯೇ ಎಲ್ಲ ವಿಷಯಗಳಿಗೆ ಒಳಗಾಗಿ, ವಿಷಯ ಬಾಧೆಗಳಿಗೆ ಒಳಗಾಗಿ ಅದನ್ನು ಮೀರಿ ರೂಢಿಸಿಕೊಂಡ ಸಚ್ಚಾರಿತ್ರ್ಯದಿಂದ ತಾನು ಒಂದು ಹೇಗೆ ಅಂದರೆ ಒಬ್ಬ ಸಮರ್ಥ ರಾಜ ಅಥವಾ ಸಮರ್ಥ ಪ್ರಜೆ ಹೇಗಿರಬೇಕು ಅನ್ನೋದನ್ನು ತೋರಿಸ್ಕೊಟ್ಟಂಥ, ಮೊತ್ತ ಮೊದಲವಾಗಿ ವೆಲ್ಫೇರ್ ಸ್ಟೇಟ್ ರಾಮರಾಜ್ಯದ ಪರಿಕಲ್ಪನೆ ಕೊಟ್ಟಂಥ ಪ್ರಭು ಅಂತಲೇ ಎಲ್ಲರನ್ನು ಕರೆಸ್ಕೊಳ್ತಕ್ಕಂಥ ಶ್ರೀರಾಮಚಂದ್ರನ ಈ ಒಂದು ದಿವ್ಯ ಚರಿತ್ರೆಯನ್ನ ಇತಿಹಾಸಕ್ಕೆ ಹೊಂದಿಸಿ ನಡೆದಂಥ ಘಟನೆ ಅಂತ ತೋರಿಸಿರೋದ್ರಿಂದ ವಾಸ್ತವ ರಾಮಾಯಣ ಈ ಪುಸ್ತಕ ಆ ದೃಷ್ಟಿಯಿಂದ ಭಿನ್ನವಾಗಿ ನಿಲ್ಲುತ್ತೆ. ನಮ್ಮ ಸಮಾಜ ಕಾಲಾಂತರಗಳಿಂದ ಬೇಕಾದಷ್ಟು ರಾಮಾಯಣಗಳನ್ನು ಓದಿ ಅರಗಿಸಿಕೊಂಡು, ಬೇಕಾದ್ದನ್ನು ಉಳಿಸಿಕೊಂಡು, ಬೇಡವಾದ್ದನ್ನು ತ್ಯಜಿಸಿ ಮುಂದೆ ಮುಂದೆ ಹೋಗ್ತಾ ಇದೆ. ಈ ಪುಸ್ತಕವನ್ನು ಸಹ ಆಸಕ್ತರು ಓದಿ ಇದರಲ್ಲಿರ್ತಕ್ಕಂಥ ಅಂಶಗಳನ್ನು ನಮ್ಮ ಜೀವನವನ್ನು ಉತ್ತಮ ಮಾಡಿಕೊಳ್ಳಿಕ್ಕೆ, ಹೇಗೂ ನಮ್ಮ ಭಾರತೀಯ ಕಾವ್ಯಮೀಮಾಂಸೆಯ ತತ್ವನೇ ಅದು, ಕಲೆ ಅಥವಾ ಕಾವ್ಯ ಜೀವನಕ್ಕಾಗಿ ಅಂತ. ಆ ದೃಷ್ಟಿಯಲ್ಲಿ ಇದರಿಂದ ಪಡ್ಕೊಳ್ತಕ್ಕಂಥ ಅಂಶಗಳು ಇದೆ ಅನ್ನೋದನ್ನು ನಾವು ಗಮನಿಸ್ಕೊಳ್ತಾ ಈ ಪುಸ್ತಕ ಪರಿಚಯವನ್ನು ಮುಗಿಸ್ತಾ ಇದ್ದೇನೆ. ವಾಸ್ತವ ರಾಮಾಯಣ ಒಂದ್ಸಲಿ ಓದಿ. ಎಲ್ರಿಗೂ ಶ್ರೀರಾಮಚಂದ್ರ ಒಳ್ಳೇದು ಮಾಡಲಿ. ನಮಸ್ಕಾರ.
जय रघुनंदन सीताराम, दशरथ नंदन जय श्री राम। सिया राम जय राम जय जय राम।
चलो अयोध्या बुलाए राम।